ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ ಬ್ರಹ್ಮಗಿರಿ ಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಈ ಬ್ರಹ್ಮಗಿರಿ ಹಾಡಿಯ ಕುರಿತು, ಇಲ್ಲಿನ ಗಿರಿಜನರ ಕುರಿತು, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇಲ್ಲಿ ವಾಸವಾಗಿರುವಂಥ ಗಿರಿಜನರ ಜೀವನ ಶೈಲಿಯಲ್ಲಾಗಿರುವಂಥ ಬದಲಾವಣೆಯ ಕುರಿತು, ಇಲ್ಲಿನ ಗಿರಿಜನರು ಇಲ್ಲಿಗೆ ಪುನರ್ವಸತಿ ಹಾಕುವ ಮುಂಚೆ ಯಾವ ಅರಣ್ಯ ವ್ಯಾಪ್ತಿಯಲ್ಲಿ ಯಾವ ರೀತಿಯೆಲ್ಲ ಕಟ್ಟುಪಾಡುಗಳೊಂದಿಗೆ ತಮ್ಮ ಜೀವನವನ್ನು ನಿರ್ವಹಿಸ್ತಾ ಇದ್ರು, ಪ್ರಸ್ತುತ ಇಲ್ಲಿಗೆ ಪುನರ್ವಸತಿ ಆದಂಥ ಸಂದರ್ಭದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರು, ಎಷ್ಟೆಲ್ಲ ಸವಾಲಿನೊಂದಿಗೆ ಇಲ್ಲಿ ಜೀವನವನ್ನು ಕಟ್ಕೊಂಡು ಇಂದಿಗೂ ಸಹ ತಮ್ಮ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ, ಇನ್ನು ಯಾವ ರೀತಿಯೆಲ್ಲ ಸೇವಾ ಸೌಲಭ್ಯಗಳೊಂದಿಗೆ ಹಕ್ಕುಗಳಿಂದ ವಂಚಿತರಾಗಿದ್ದಾರೆ, ಈ ಸೌಲಭ್ಯಗಳನ್ನು ಹಾಗೂ ಹಕ್ಕುಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿಯೆಲ್ಲ ನಿರಂತರವಾದ ಹೋರಾಟವನ್ನು ಮಾಡ್ತಾ ಬರ್ತಾ ತಮ್ಮ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರಗಳನ್ನು ಇಂದಿಗೂ ಅನುಸರಿಸ್ತಾ ಬರ್ತಾ ಇದ್ದಾರೆ ಅನ್ನೋದು ಕುರಿತು ಸಾಕಷ್ಟು ವಿಚಾರಗಳನ್ನ ಈ ಬ್ರಹ್ಮಗಿರಿ ಹಾಡಿಯ ಕುರಿತು, ಇಲ್ಲಿನ ಗಿರಿಜನರ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಬ್ರಹ್ಮಗಿರಿ ಹಾಡಿಯ ಯಜಮಾನರಾದಂಥ ಶ್ರೀಯುತ chikkasoma ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲಾ ವಿಚಾರಗಳ ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. chikkasoma ಅವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಮೊದಲಿಗೆ ತಾವು ಎಷ್ಟು ವರ್ಷಗಳಿಂದ ಈ ಬ್ರಹ್ಮಗಿರಿ ಹಾಡಿನಲ್ಲಿ ವಾಸವಾಗಿದ್ದೀರಾ?
ಮೂವತ್ತೈದರಿಂದ ನಲವತ್ತು ವರ್ಷ ಆಗಿದೆ ಇಲ್ಲಿ ವಾಸವಾಗಿ.
ಹ್ಮ್ ಹ್ಮ್
ಆಮೇಲೆ ನಮಗಾದ ಒಂದು ಜಮೀನಿಲ್ಲ, ಮನೆ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಆರೋಗ್ಯ ಕೇಂದ್ರ ಇದೆ, ಬ್ರಹ್ಮಗಾಡಿ ಆಡಿಲಿತ್ತು.
ಹ್ಮ್ ಹ್ಮ್
ಆಮೇಲೆ ನೆಕ್ಸ್ಟು ಹೊಸಳಿಗೆ ಹೋಗಿದೆ.
ಹ್ಮ್
ಈಗ ಅಲ್ಲಿಂದ Saragur ಇಗೆ ಹೋಗಿದೆ.
ಹ್ಮ್
ಮಕ್ಕಳು ಓದೋಕ್ಕೆ ಹೊಸಳ್ಳಿ ಆಡಿ ಸ್ಕೂಲ್ ಇದೆ, ಒಂದರಿಂದ ಟೆಂತ್ವರೆಗೆ.
ಹ್ಮ್ ಹ್ಮ್
ಅಂದರೆ ಸರ್ಕಾರಿ ಸೌಲಭ್ಯಗಳು ನಮ್ಗೆ ಸರಿಯಾದ ರೀತಿಯಲ್ಲಿ ನೇರವಾಗಿ ಸಿಗ್ತಿಲ್ಲ.
ಹ್ಮ್ ಎಷ್ಟು ಕುಟುಂಬಗಳು ತಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ವಾಸವಾಗಿದೆ?
ಇಲ್ಲಿ ಇನ್ನೂರ ಎಪ್ಪತ್ತು ಕುಟುಂಬಗಳಿವೆ.
ಹಾ ಹಾ
ಫಸ್ಟು ಒಂದು ಮುನ್ನೂರು ಚಿಲ್ಲರೆ ಇದ್ದರು.
ಹ್ಮ್ ಹ್ಮ್
ಆಮೇಲೆ ಒಂದು ನೂರು, ಹೆಚ್ಚು ಕಮ್ಮಿ ನೂರು ಚಿಲ್ಲರೆ ಪುನರ್ವಸತಿ ಬಸವನಗಿರಿ ಹಾಡಿಗೆ ಶಿಫ್ಟ್ ಆದರು.
ಹ್ಮ್ ಹಾಂ ಹಾಂ
ಈಗ ಒಂದು ಇನ್ನೂರ ಎಪ್ಪತ್ತು ಕುಟುಂಬ ಇಲ್ಲಿ ವಾಸ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಐವತ್ತು ಕುಟುಂಬಕ್ಕೆ ಜಮೀನಿದೆ.
ಹಾಂ
ಇನ್ನು ಮಿಕ್ಕಿದ ಕುಟುಂಬಗಳಿಗೆ ಜಮೀನಿಲ್ಲ, ಮನೆಯೇ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಮೂರು ಪಂಗಡ ಇದ್ದೀವಿ, ಎರವ, ಆಮೇಲೆ jenu kuruba, ಬೆಟ್ಟ ಕುರುಬ.
ಹಾಂ ಹ್ಮ್ ಹ್ಮ್
ಈ ಮೂರು ಪಂಗಡ ಬ್ರಹ್ಮಗಿರಿ ಹಾಡಿಲಿ ವಾಸವಾಗಿದ್ದೀವಿ.
ಹ್ಮ್ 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 ಅಂದ್ರೆ ಒಟ್ಟು ಇನ್ನೂರ ಎಪ್ಪತ್ತು ಕುಟುಂಬಗಳು ಪ್ರಸ್ತುತ ತಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ವಾಸವಾಗಿದೆ.
ವಾ
ಯರವ, jenu kuruba ಮತ್ತೆ ಬೆಟ್ಟ ಕುರುಬ, ಈ ಮೂರು ಪಂಗಡಗಳು ಈ ಒಂದೇ ಹಾಡಿನಲ್ಲಿ ವಾಸವಾಗಿದೆ.
ಬೆಟ್ಟ ಕುರುಬ ವಾಸ ಇದ್ದೀವಿ.
ಹ್ಮ್ ತಾವಾಗಿರ್ಬೋದು, ತಮ್ಮ ಹಿರಿಕರಾಗಿರ್ಬೋದು, ಈ ಬ್ರಹ್ಮಗಿರಿ ಹಾಡಿಗೆ ಬಂದು ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ರಿ?
ಹ್ಞೂ ಇಲ್ಲಿ ನಾಲ್ಕು ಅರಣ್ಯದಿಂದ ಬಂದಿದ್ದೀವಿ.
ಹಾ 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 ಹ್ಮ್
ಒಂದು ಗುಂಡ್ರೆ, ಐನ್ಪುರ ಮಾಳ, ಆಮೇಲೆ ಬಾಣೂರು, ಹಳ್ಳಿ ಆಡಿ.
ಹ್ಮ್ ಹ್ಮ್
ಈ ನಾಲ್ಕು ಆಡಿಯಿಂದ ಅರಣ್ಯ ಒಳಗೆ ಇದ್ದು, ಅಲ್ಲಿಂದ ಫಾರೆಸ್ಟ್ ಇಲಾಖೆಯವರು ನಮ್ಮನ್ನ ಎತ್ತಂಗಡಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಎತ್ತಂಗಡಿ ಮಾಡಿ ಇನ್ನೂ ಕೆಲವರಿಗೆ ಪುನರ್ವಸತಿ ಮಾಡಿದರೆ, ಇನ್ನು ಕೆಲವರಿಗೆ ಹಾಗೆ ಬಾಕಿ ಬಿಟ್ಟಿದ್ದಾರೆ.
ಹ್ಮ್ ಅಂದ್ರೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಅರಣ್ಯ ಭಾಗದಿಂದ ಇಲ್ಲಿಗೆ ಬಂದು
ಅರಣ್ಯ ಒಂದೇ ಸ ಬಂಡೀಪುರಕ್ಕೆ ಸೇರಿದುದು.
ಸೇರಿದ್ದು. ಹಾ ಹಾ
ಬಾ ಆಡಿ ಬೇರೆ ಬೇರೆ ಆಡಿ ಭಾಗಗಳು ಎಲ್ಲ ಬಂದು ಬ್ರಹ್ಮಗಿರಿ, ಆಮೇಲೆ ಕೆಂಪುನಾಡಿ, ಜಾವನಕೋಟೆ ಆಡಿ, ಹೀಗೆ ಕೆಲವರು ಆ ಕಡೆ ಹೋದರು, ಕೆಲವರು ಈ ಕಡೆ ಶಿಫ್ಟ್ ಆದರು.
ಬೇರೆ ಬೇರೆ ಭಾಗಗಳು. ಹ್ಮ್ ಹ್ಮ್ ಹಾ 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 ಹ್ಮ್ ಹ್ಮ್
ಹಾಗಾಗಿ ಈಗ ಅತ್ತ ಕಾಡು ಇಲ್ಲ, ಇತ್ತಾಗ ನಾಡು ಇಲ್ಲ, ಹಾಗಾಗಿ ಕುಂತಿದ್ದೀವಿ.
ನಾಡು ಇಲ್ಲ. ಹ್ಮ್ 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 ಆ ಅರಣ್ಯದಲ್ಲಿ ಜೀವನ ಮಾಡ್ತಿದ್ದಂತಾಗ ಆ ತಮ್ಮ ಹಿರಿಕರಾಗಿರ್ಬೋದು, ಹೇಗಿತ್ತು ಅಲ್ಲಿನ ಅರಣ್ಯದಲ್ಲಿ ಜೀವನ?
ಹೌದು, ಅರಣ್ಯದಲ್ಲಿ ನಮ್ಗೆ ಒಳ್ಳೆ ಸೌಕರ್ಯ ಇತ್ತು, ನೀರಿನ ಸೌಕರ್ಯ, ಆಮೇಲೆ ಪ್ರಾಣಿ ಪಕ್ಷಿ ಒಡನಾಟ ಚೆನ್ನಾಗಿತ್ತು.
ಹ್ಮ್ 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 ಹ್ಮ್
ಆಮೇಲೆ ಯಾವ ಕಾಯಿಲೆ ಕಸ ಯಾವುದೂ ಇತ್ತಿಲ್ಲ ಆರೋಗ್ಯದ ಬಗ್ಗೆ ಅರಣ್ಯದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಎಲ್ಲ ನಾವು ತಿಂತಿರೋಲ್ಲ ಔಷಧಿ ಫುಡ್ಗಳೇ.
ಹ್ಮ್ ಹ್ಮ್
ಕಾಡಿನಲ್ಲಿ ಮುಳ್ಳುಗೆಣಸು ಸಿಗ್ತದೆ, ನಾರೆಗೆಣಸು, ಅಕ್ಕಿ ಗೆಣಸು, ಆಮೇಲೆ ಇನ್ನೂ ಸುಮಾರು ಇದ್ದಾವೆ ಗೆಡ್ಡೆಗೆಣಸು, ಆಮೇಲೆ ಹಣ್ಣು ಹಂಪಲ ಎಲ್ಲ ಕಾಡಲ್ಲಿ ಸಿಗ್ತಿದ್ವು, ಜೀವನ ನಡೆಸ್ತಿದ್ವು.
ಹ್ಮ್ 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 ಅದನ್ನೆಲ್ಲ ತಿಂದು ಜೀವನ ನಡೆಸ್ತಾ ಇದ್ರಿ. ಹ್ಮ್ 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 ಪ್ರತಿನಿತ್ಯ ಜೀವನಶೈಲಿ ಹೇಗಿರ್ತಿತ್ತು ಆ ಅರಣ್ಯದಲ್ಲಿದ್ದಾಗ?
ಅರಣ್ಯಲ್ಲಿ ಹೋಗ್ತೀವಿ, ಗೆಡ್ಡೆ ಗೆಣಸು ಕಿತ್ಕೊ ಬರ್ತೀವಿ, ತಿಂತೀವಿ.
ಹ್ಮ್ ಹ್ಮ್
ಮಕ್ಕಳೊಂದಿಗೆ ನಮ್ಮ ತಾತ ಮುತ್ತಾತರೊಂದಿಗೆ ನಾವು ಜೀವನ ಮಾಡ್ತೀವಿ ನಾವು.
ಹ್ಮ್
ಅಲ್ಲಿಗೂ ಈಗ ಈ ಇತ್ತಾಗ ಊರು ಇಲ್ಲ, ನಾಡು ಇಲ್ಲ. ಇಲ್ಲಿಗೂ ಅಲ್ಲಿಗೂ ಹೋಲಿಸಿದಾಗ ನಮ್ಗೆ ಕಾಡೇ ಬೆಸ್ಟು ಅಂತ ಅನಿಸ್ತಾ ನಮ್ಮ ಅಭಿಪ್ರಾಯ.
ಬಹಳ ಹ್ಮ್ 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 ಅಲ್ಲಿ ಕಾಡಿನಲ್ಲಿದ್ದಾಗ ತಮಗೆ ಅಲ್ಲಿ ಸಿಗ್ತಿದ್ದಂಥ ಆಹಾರ ಪದಾರ್ಥಗಳೇ ತಮಗೆ ದೇಹಕ್ಕೊಂಥರ ಔಷಧಿ, ಶಕ್ತಿ ರೀತಿ ಇದ್ದು, ಯಾವುದೇ ರೀತಿಯ ಸಮಸ್ಯೆ ಆಗ್ತಾ ಇರ್ಲಿಲ್ಲ ತಮ್ಮ ದೇಹಕ್ಕೆ, ಒಂದು ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇರ್ಲಿಲ್ಲ.
ಹೌದು ಹೌದು, ಇಲ್ಲ, ಹೌದು,
ಆ ಥರ ತಮಗೆ ಆಹಾರನೇ ಒಂದು ಔಷಧಿಯಾಗಿ ದೇಹದಲ್ಲಿ ಕೆಲಸ ಮಾಡ್ತಾ ಇದ್ದಾವೆ.
ಕೆಲಸ ಮಾಡ್ತಿತ್ತು.
ಹೀಗೆ ಆ ಕಾಡಿನಲ್ಲಿದ್ದಾಗ ಏನಾದ್ರು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆಯ್ತು ಅಂದ್ರೆ, ಒಂದು ಹುಷಾರು ತಪ್ಪಿತು ಅಂದ್ರೆ ಯಾವ ರೀತಿ ಎಲ್ಲ ಕಾಡಿನಲ್ಲಿ ತಾವು ಕಾಡು ಔಷಧಿ ಮಾಡ್ಕೊಂಡಾಗಿರ್ಬೋದು ಅಥವಾ ಬೇರೆ ಏನಾದ್ರು ಮುಖಾಂತರ ಯಾವ ರೀತಿ ವಾಸಿ ಮಾಡ್ಕೊತಾ ಇದ್ರಿ?
ನಾವು ಕಾಡಲ್ಲೇ ಸಿಗ್ತಿತ್ತು ಗಿಡಮೂಲಿಕೆಗಳು.
ಹ್ಮ್
ತಲೆನೋವಿಗೆ ಕಾಡಲ್ಲಿ ಸಿಗ್ತದೆ, ಆಮೇಲೆ ಈ ಗಾಯಕ್ಕೆ ಜ್ವರ ಗೀರ ಬಂದಾಗ ಎಲ್ಲ ಪ್ರತಿಯೊಂದು ಕಾಯಿಲೆಗೂ ಕಾಡಲ್ಲೇ ಸಿಗ್ತಿತ್ತು ಗಿಡಮೂಲಿಕೆಗಳು.
ಹ್ಮ್ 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 ಹ್ಮ್
ಅದನ್ನೇ ಆಯುರ್ವೇದಿಕ ಮೂಲಿಕೆ ಅಂದ್ಕೊಂಡು ನಾವು ನಮ್ಮ ತಾತ ಮುತ್ತಾತಿಂದರು ಬಳಸ್ತಿದ್ರು, ಅದನ್ನು ನಾವು ಬಳಸ್ತಿದ್ದೀವಿ ಈಗಲೂ.
ಹ್ಮ್ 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 ಹ್ಮ್
ಕೆಲವು ಜನರು ಈಗಲೂ ಬಳಸ್ತಿದ್ದೀವಿ ಅದನ್ನು ಕಾಡಿನ ತಂದು.
ಹಾ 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 ಕಾಡಿಂದ ಅಂದ್ರೆ ಈಗಲೂ ಸಹ ಆ ಥರ ಕಾಡು ಔಷಧಿ ತಂದು ಮನೆ ಮದ್ದು ಮಾಡ್ಕೊಂಡು ತಮ್ಮ ಆರೋಗ್ಯ ಸಮಸ್ಯೆನ ಸರಿ ಮಾಡ್ಕೊತಾ ಇದ್ದಾರೆ.
ಹ್ಞೂ ಮಾಡ್ಕೋತಿದ್ದೀವಿ, ಸರಿ ಮಾಡ್ಕೊತಿದ್ದೀವಿ.
ಹ್ಮ್ ಈಗ ತಾವು ಏನು ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ನಂತರ ಈ ಬಂಡೀಪುರ ವ್ಯಾಪ್ತಿನಲ್ಲಿ ಬರುವಂತಹ ವಿವಿಧ ಭಾಗಗಳಿಂದ ಆ ಎಲ್ಲ ಗಿರಿಜನರನ್ನ ತಂದು ತಮ್ಮ bramhagiri ಹಾಡಿ ಈಗೇನಿದೆ ಅಲ್ಲಿ ತಂದು ಬಿಟ್ಟಾಗ ತಮಗೆ ಎಷ್ಟು ಸವಾಲಿನ ಕೆಲಸ ಆಯ್ತು ಆ ಸಮಯದಲ್ಲಿ ಇಲ್ಲಿ ಜೀವನ ಕಟ್ಕೊಳ್ಳೋದು?
ಆ ಸಮಸ್ಯೆ ಹೇಳೋಕ್ಕೆ ಆಗಲ್ಲ.
ಹಾ ಹ್ಮ್
ಯಾಕಂದರೆ ನಮ್ಗೆ ಹೊಸ ನಾಡಿಂದ ಇನ್ನೊಂದು ಹೊಸ ನಾಡಿಗೆ ಹೋದಾಗ ಕೆಲವು ಸಮಸ್ಯೆಗಳಾಗ್ತವೆ.
ಹ್ಮ್ ಹ್ಮ್ ಹ್ಮ್
ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ ಸಮಸ್ಯೆ, ಆಹಾರದ ಸಮಸ್ಯೆ, ನೀರಿನ ಸಮಸ್ಯೆ ಎಲ್ಲ ಎದುರಾಯಿತು.
ಹ್ಮ್ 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 ಇದು ಹ್ಮ್
ಆಮೇಲೆ ಭೂಮಿದು ಸಮಸ್ಯೆ, ಇವಿಷ್ಟು ನಮ್ಗೆ ಎದುರಾಗಿದೆ.
ಹ್ಮ್ ಹ್ಮ್
ಆಮೇಲೆ ಕರೆಂಟ್ನದು ಸಮಸ್ಯೆ.
ಹ್ಮ್
ಕಾಡಲ್ಲಿ ನಾವು ಸೌದೆ ತಂದು ಬೆಂಕಿ ಹಾಕಿ ಆ ಬೆಳಕಿನಿಂದ ಊಟ ಮಾಡ್ತಿದ್ವು, ಅದೇ ಬೆಂಕಿಯಿಂದ ಅಡುಗೆ ಮಾಡ್ತಿದ್ವು, ಇಷ್ಟೆಲ್ಲ ನಾವು ಮಾಡ್ತಿದ್ವು.
ಹ್ಮ್ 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 ಹ್ಮ್
ಈಗ ಊರಿಗೆ ಬಂದಾಗ ಅದೆಲ್ಲ ಇಲ್ಲ. ಈಗಲೂ ಆ ಅರಣ್ಯಕ್ಕೆ ಒಳಕ್ಕೆ ಹೋದ್ರೆ ನೀನು ಯಾಕೆ ಬಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ನಾವು ಕಾಡೆಲ್ಲ ಹುಟ್ಟಿ ಕಾಡಲ್ಲೇ ಬೆಳೆದು ಕಾಡನ್ನು ಕಾಪಾಡಿ, ಕಾಡಿನ ವನ್ಯಜೀವಿಗಳನ್ನು ಕಾಪಾಡಿ ಬಂದಿರೋಂಥ ಜನ ನಾವು.
ಹ್ಮ್ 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 ಹೌದು.
ಬೆಟ್ಟ ಕುರುಬ, jenu kuruba, ಈ ಎರುವ ಇಷ್ಟು ಪಂಗಡ ಕಾಡಲ್ಲೇ ಇದ್ದು ಕಾಡಲ್ಲೇ ಬೆಳೆದು ಬಂದ ಜನಾಂಗ ನಾವು.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮನ್ನೇ ನೀವು ಯಾಕೆ ಬಂದೀರಂತ ಪ್ರಶ್ನೆ ಮಾಡ್ತಿದ್ದಾರೆ.
ಹೌದು.
ಪೈರ್ ಸೀಸನ್ ಬಂದಾಗ ನಾವೇ ಹೋಗಿ ಕೆಲಸ ಮಾಡಬೇಕು, ಲೈನ್ ಕಟಿಂಗ್ ಆದಾಗ ನಾವೇ ಹೋಗಿ ಕೆಲಸ ಮಾಡಬೇಕು.
ಹಾ
ಅವ್ರು ಕೆಲಸ ಮಾಡೋಗಂಟ ಮಾತ್ರ, ಆಮೇಲೆ ನೀನು ಯಾರಂತ ನಮ್ಮನ್ನೇ ಕೇಳ್ತಾರೆ.
ಹ್ಮ್ ಹ್ಮ್
ಇದನ್ನು ನಾವು ಕೇಳೋ ಅಂತ ಹಕ್ಕು ಇದೆ, ಆದರೂ ನಮ್ಗೆ ಧೈರ್ಯ ಸಾಲಲ್ಲ. ಅವರು ಎದುರಿಗೆ ನಿಂತ್ಕೊಳ್ಳೋಕ್ಕೆ ಧೈರ್ಯ ಸಾಲ್ತಿಲ್ಲ.
ಹ್ಮ್ ಈಗ ಇನ್ನೂರ ಎಪ್ಪತ್ತು ಕುಟುಂಬ ತಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ವಾಸವಾಗಿದೆ ಅಂತ ಹೇಳಿದ್ರಿ.
ಹೌದು,
ಪ್ರಸ್ತುತ ಹೇಗಿದೆ ಅಷ್ಟು ಕುಟುಂಬಗಳ ಜೀವನ ಶೈಲಿ?
ನಾವು ಇನ್ನೇನೋ ಕೂಲಿ ಗೀಲಿ ಮಾಡ್ಕೊಂಡು ಜೀವನ ಮಾಡ್ತಾರೆ.
ಹ್ಮ್
ಕೆಲವರು ವಲಸೆ ಹೋಗ್ತಾರೆ ಕೊಡಗಲ್ಲಿ.
ಹಾ
ಇಲ್ಲಿ ಊರಲ್ಲಿ ಇದ್ಕೊಂಡ್ರೆ ಕೂಲಿ ಸಿಗಲ್ಲ.
ಹೌದು.
ಕೊಡಗು, ಕೇರಳ, ಹೀಗೆ ಎಲ್ಲಿ ಕೂಲಿ ಸಿಗ್ತದೆ ಅಲ್ಲಿ ವಲಸೆ ಹೋಗ್ತಾರೆ.
ಹ್ಮ್ ಹ್ಮ್
ಜಮೀನು ಇರೋರು ಮಾತ್ರ ಇಲ್ಲಿ ಇದ್ಕೊಂಡು ವಾಸ ಮಾಡ್ತಾರೆ. ಅವರು ಹೋದ್ಮೇಲೆ ನಾಲ್ಕು ಐದು ತಿಂಗಳ ಗಂಟ ಬರಲ್ಲ, ಕೂಲಿಗಂತೆ ವಲಸೆ ಹೋಗ್ತಾರೆ.
ಹ್ಮ್ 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 ಈಗ ಎಷ್ಟು ಕುಟುಂಬಕ್ಕೆ ಜಮೀನಿದೆ? ಕೃಷಿಯನ್ನ ಮಾಡ್ಕೊಂಡು ಎಷ್ಟು ಕುಟುಂಬ ಜೀವನ ನಡೆಸ್ತಾ ಇದೆ?
ಇಲ್ಲ ಒಂದು ಐವತ್ತು ಕುಟುಂಬ ಇದೆ ಅಷ್ಟೇ ಇರೋದು.
ಹ್ಮ್
ಐವತ್ತರಿಂದ ಐವತ್ತೈದು ಇರ್ಬೋದು ಅಷ್ಟೇ.
ಹಾ
ಇನ್ನು ಮಿಕ್ಕಿದ ಕುಟುಂಬ ಎಲ್ಲ ಜಮೀನಿಲ್ಲ, ಯಾವುದೂ ಇಲ್ಲ.
ಕೂಲಿ.
ಹ್ಞೂ ಕೂಲಿ.
ಹ್ಮ್
ಇವಾಗ ವಾಸ ಮಾಡೋಕ್ಕೆ ಮನೆಯೇ ಇಲ್ಲ ಮೊದಲಾಗಿ.
ಹ್ಮ್ ವರ್ಷದ ಮುನ್ನೂರ ಅರವತ್ತೈದು ದಿನನೂ ಇಲ್ಲಿ ಕೂಲಿ ಸಿಗೋದಿಲ್ಲ, ಬೇರೆ ಕಡೆ ವಲಸೆ ಹೋಗಿ ಹ್ಮ್ ಅಲ್ಲಿಂದ ಎಲ್ಲ ದುಡ್ದು ತಂದು ಇಲ್ಲಿ ಜೀವನ ಮಾಡ್ಬೇಕಾಗಿದೆ.
ಇಲ್ಲ, ವಲಸೆ ಹೋಗಲೇಬೇಕು, ಮಾಡಬೇಕು.
ಹ್ಮ್ ಹ್ಮ್ ಈಗ ಇನ್ನೂರ ಎಪ್ಪತ್ತು ಕುಟುಂಬದ ಮಕ್ಕಳನ್ನು ಶಾಲೆ ಕಳಿಸ್ತಾ ಇದ್ದೀರಾ, ಶಿಕ್ಷಣ ಕೊಡಿಸ್ತಾ ಇದ್ದೀರಾ?
ಕೆಲವು ಮಕ್ಕಳು ಇಲ್ಲಿ ಆಶ್ರಮ ಸ್ಕೂಲಲ್ಲಿದೆ, ಜಕ್ಕಳ್ಳಿಲಿ, ಅಲ್ಲಿ ಹೋಗ್ತಿದ್ದಾರೆ.
ಹ್ಮ್ ಹ್ಮ್ ಹಾ
ಇನ್ನು ಕೆಲವು ಮಕ್ಕಳು ಹೊಸಳ್ಳಿ ಹಾಡಿ ವಿವೇಕಾನಂದ ಸಂಸ್ಥೆ ಸ್ಕೂಲ್ ಇದೆ, ಶೈಕ್ಷಣಿಕ ಕೇಂದ್ರ, ಅಲ್ಲಿಗೆ ಹೋಗ್ತಿದ್ದಾರೆ.
ಹೊಸಳ್ಳಿ. ಹ್ಮ್ ಹೌದು. ಹ್ಮ್
ಇನ್ನು ಕೆಲವು ಮಕ್ಕಳು ಎಸ್ ಎಲ್ ಸಿ ಮಾಡಿ ಮುಗಿಸಿ ಕೋಟೆ ಆ ಕಡೆ ಕಾಲೇಜಿಗೆ ಹೋಗಿ ಹೋಗಿದ್ದಾರೆ,
ಹ್ಮ್ ಹ್ಮ್ ಒಟ್ಟಲ್ಲಿ ಶಿಕ್ಷಣ ಪಡ್ಕೋತಾ ಇದ್ದಾರೆ. ಹ್ಮ್ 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 ಅಲ್ಪ ಸ್ವಲ್ಪ ಶಿಕ್ಷಣ ಪಡ್ಕೊಂಡಂತ ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, ಏನೇನ್ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ?
ಪಡ್ಕೊತಿದ್ದಾರೆ. ಹಾಡಿಲಿ ಇಲ್ಲಿ ಯಾವ ಕೆಲಸ ಕೊಡ್ತಾ ಇಲ್ಲ.
ಹ್ಮ್
ಅರಣ್ಯ ಇಲಾಖೆಯಲ್ಲಿ ಅಲ್ಲಿ ಸ್ವಲ್ಪ ಮಕ್ಕಳು ಕೆಲಸ ಮಾಡ್ತಿದ್ದಾರೆ, ಹತ್ತು ಹದಿನೈದು ಮಕ್ಕಳು ಮಾತ್ರ, ಇನ್ನು ಎಲ್ರಿಗೂ ಇಲ್ಲ ಅರಣ್ಯ ಇಲಾಖೆಯಲ್ಲಿ.
ಹ್ಮ್ ಹಾ ಅರಣ್ಯ ಇಲಾಖೆಲಿ. ಹ್ಮ್
ಅದು ಬಿಟ್ಟ ಮೇಲೆ ಇನ್ಯಾವ ಇಲಾಖೆಯಲ್ಲೂ ಕೆಲಸ ಕೊಡ್ತಾ ಇಲ್ಲ
ಹ್ಮ್ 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 ಈಗ ತಾವು ಇಲ್ಲಿ ಬ್ರಹ್ಮಗಿರಿ ಹಾಡಿನಲ್ಲಿ ಬಹಳಷ್ಟು ವರ್ಷಗಳ ಹಿಂದೆ, ಹೆಚ್ಚು ಕಡಿಮೆ ನಲವತ್ತು ವರ್ಷಗಳ ಹಿಂದೆ ಜೀವನ ಮಾಡ್ತಿದ್ದಂಥ ಸಂದರ್ಭದಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಮೊದಲ ಕಾರ್ಯ ಶುರುವಾಗಿದೆ ನಿಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ.
ಬ್ರಹ್ಮಗಿರಿ ಹಾಡಿಯಲ್ಲಿ.
ಅದು ಏನು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಂಸ್ಥೆ ಕೂಡ ಶುರುವಾಗಿದ್ದು ಇಲ್ಲಿ ನಿಮ್ಗೋಸ್ಕರ ಕೆಲಸವನ್ನ ಮಾಡಲಿಕ್ಕೆ ಸಂಸ್ಥೆ ತಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ಶುರುವಾಗುತ್ತೆ.
ಹೌದು, ಶುರುವಾಗಿತ್ತು.
ಆಗಿನ ಸಮಯದಲ್ಲಿ ಹೇಗಿತ್ತು ಪರಿಸ್ಥಿತಿ? ಸಂಸ್ಥೆ ಶುರುವಾದಾಗ ಯಾವ ರೀತಿ ಎಲ್ಲ ಸಂಸ್ಥೆಯೊಂದಿಗೆ ತಮ್ಮ ಹಾಡಿಯ ಜನರು ಜೊತೆಗೂಡಿ ಕೆಲಸವನ್ನ ಮಾಡ್ತಾ ಶುರು ಮಾಡ್ತೀರಾ?
ನಾವು ಅವರು ಸಂಸ್ಥೆಯವರೊಂದಿಗೆ ನಾವು ಅವ್ರ ಜೊತೆಗೆ ಹೋಗ್ತಿದ್ವು.
ಹ್ಮ್
ಅವರು ನಮ್ಗೆ ಕೆಲವು ಮಾಹಿತಿಗಳು ಕೊಡ್ತಿದ್ರು, ಆಮೇಲೆ ಸ್ವಲ್ಪ ಕೆಲವು ಬೆಂಬಲ ಕೊಡ್ತಿದ್ರು.
ಹ್ಮ್
ಅವರು ನಾವು ಚೆನ್ನಾಗಿದ್ದು ಸಂಸ್ಥೆಯಿಂದ.
ಹ್ಮ್ ಹ್ಮ್
ಈ ಈಗಲೂ ಚೆನ್ನಾಗಿದ್ದೀವಿ ನಾವು. ಈಗಲೂ ಆರೋಗ್ಯ ಬಗ್ಗೆ ಆಗಲಿ, ವಿದ್ಯಾಭ್ಯಾಸದಾಗಲಿ, ಈಗಲೂ ಅವ್ರ ಜೊತೆಲಿ ನಾವು ಚೆನ್ನಾಗೇ ಇದ್ದೀವಿ.
ಹ್ಮ್ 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 ಸಂಸ್ಥೆ ಶುರು ಮಾಡ್ಲಿಕ್ಕೆ ತಮ್ಮ ಹಾಡಿ ಜನರೆಲ್ಲ ಯಾವ ರೀತಿ ಸಹಕಾರ ಕೊಟ್ರಿ?
ನಾವು ಫಸ್ಟು ಅಲ್ಲಿ ಸಂಸ್ಥೆ ಶುರುವಾಗಕ್ಕೆ ಒಂದು ಮೈರಡ ಪ್ಲಾನ್ ಅಂತ ಒಂದು ಬಿಲ್ಡಿಂಗ್ ಇತ್ತು.
ಹ್ಮ್ ಹಾ
ಆ ಬಿಲ್ಡಿಂಗಲ್ಲಿ ಖಾಲಿ ಇತ್ತು.
ಹ್ಮ್
ಖಾಲಿ ಇದ್ದಾಗ ಸಂಸ್ಥೆ ನಾವು ಮಾಡ್ತೀವಿ ಅಂತ ಬಂದಾಗ ನಾವು ಅವ್ರಿಗೆ ಎಲ್ಲ ಜನ ಸೇರಿ ಮಾಡಿ ಸಹಕಾರ ಕೊಟ್ಟು ಮಾಡಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಲಿ, ನಮಗೆ ಆರೋಗ್ಯದ ಬಗ್ಗೆಯೂ ಅರಿವಾಗಲಿ ಅಂದ್ಕೊಂಡು ನಾವೇ ಎಲ್ಲ ಆಡಿ ಜನವು ನಮ್ಮ ಬ್ರಹ್ಮಗಿರಿ ಆಡಿ ಜನ ಸಪೋರ್ಟ್ ಕೊಟ್ಟಿದ್ದೀವಿ.
ಹ್ಮ್ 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 ಅರಿವು. ಹ್ಮ್ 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 ಈ ರೀತಿ ಸಂಸ್ಥೆ ಕಳೆದ ನಲವತ್ತು ವರ್ಷದಿಂದ ನಿಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ಶುರುವಾದಂಥ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ತಮಗೆ ಒಂದಷ್ಟು ವಿಚಾರಗಳು ತಿಳಿತಾ ಬಂತು, ಯಾವ ರೀತಿ ಎಲ್ಲ ಸೇವೆಗಳು ನಿಮಗೆ ಸಿಗಕ್ಕೆ ಶುರುವಾಗ್ತವೆ?
ಕೆಲವರು ಜನರಿಗೆ ನಾವು ಪುನರ್ವಸತಿ ಅಲ್ಲಿ ಗುಂಡ್ರೆ ಫಾರೆಸ್ಟಿಂದ ಬಂದಾಗ ಗುಂಡ್ರೆ ಫಾರೆಸ್ಟು, ಬಾಳ್ನೂರು, ಆಮೇಲೆ ಅರಳಿಕಟ್ಟೆ ಆಡಿ, ಆಮೇಲೆ ಐನ್ಪುರ ಮಾಳ, ಈ ಆಡಿಯಿಂದ ಬಂದ ಜನಕ್ಕೆ ಈ ಸಂಸ್ಥೆ ಬಂದಾಗ ಕೆಲವೊಂದು ನೂರು ಕುಟುಂಬಕ್ಕೆ ಸಂಸ್ಥೆ ಹೋರಾಟ ಮಾಡಿ ಒಂದು ನೂರು ಕುಟುಂಬ ಜನಕ್ಕೆ ಸ್ವಲ್ಪ ಜಮೀನು ಮಾಡಿಕೊಟ್ಟಿದ್ದಾರೆ.
ಹ್ಮ್ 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 ಹಾ
ಆರೋಗ್ಯ ಬಗ್ಗೆಯೂ ಭಾಳ ಹೆಚ್ಚಿನ ರೀತಿಯಲ್ಲಿ ಗಮನ ವಹಿಸಿದ್ದಾರೆ.
ಹೌದು.
ಇಷ್ಟೆಲ್ಲ ಮಾಡಿದ್ದಾರೆ.
ಹ್ಮ್ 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 ಈ ನಮ್ಮ ಸಂಸ್ಥೆಯ ಶಾಲೆಯಲ್ಲಾಗಿರ್ಬೋದು ಅಥವಾ ಆರೋಗ್ಯ ಕ್ಷೇತ್ರದಲ್ಲಾಗಿರ್ಬೋದು, ಆ ತಮ್ಮ ಗಿರಿಜನರಿಗೆಲ್ಲ ಯಾವ ರೀತಿ ಎಲ್ಲ ಸೇವೆ ಸಿಗ್ತಾ ಇದೆ?
ಸ್ಕೂಲು ಸಂಸ್ಥೆಯಿಂದ ನಮ್ಗೆ ಒಳ್ಳೆ ಅನುಕೂಲ ಆಗ್ತಿದೆ.
ಹ್ಮ್ ಹ್ಮ್
ಆರೋಗ್ಯದು, ಶಿಕ್ಷಣದ್ದು, ಆಮೇಲೆ ವೈ ಎ ಪಿ ಪೆನ್ಷನ್ದು ಬಗ್ಗೆದು ಬೇರೆ ಬೇರೆ ಸೌಲಭ್ಯಗಳು ಈ ಸಂಸ್ಥೆಯಿಂದ ನಮ್ಗೆ ಕೆಲವು ಮಾಹಿತಿಯೂ ಸಿಗ್ತದೆ, ಜೊತೆಗೆ ಕೆಲವು ಸವಲತ್ತು ಸಿಗ್ತಾ ಇದೆ.
ಹ್ಮ್ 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 ಹಾ ಹ್ಮ್ ಹ್ಮ್ ಹ್ಮ್
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ.
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಈಗ ಪ್ರಸ್ತುತ ತಮ್ಮ ಬ್ರಹ್ಮಗಿರಿ ಹಾಡಿನಲ್ಲಿ ತಾವೇನು ಇನ್ನೂರ ಎಪ್ಪತ್ತು ಕುಟುಂಬ ಜೀವನವನ್ನ ನಡೆಸ್ತಾ ಇದ್ದೀರಾ, ಮೂರು ರೀತಿಯ ಪಂಗಡಗಳು. ಆ ಹಾಡಿ ಒಳಗಡೆ ತಮಗೆ ಜೀವನವನ್ನ ಮಾಡ್ಲಿಕ್ಕೆ ಮೂಲಭೂತ ಸೌಲಭ್ಯಗಳಾಗಿರ್ಬೋದು, ಸೌಕರ್ಯಗಳಾಗಿರ್ಬೋದು, ವ್ಯವಸ್ಥೆ ಎಲ್ಲ ಹೇಗಿದೆ ತಮ್ಮ ಹಾಡಿ ಒಳಗಡೆ?
ಹಾಡಿ ಒಳಗೆ ಯಾವುದೇ ಇಲ್ಲಿ ಈಗ ಸಂಸ್ಥೆ ಬಿಟ್ಟು ಇಪ್ಪತ್ತು ವರ್ಷ ಆಗಿದೆ ಹಾಡಿಯಿಂದ ಬಿಟ್ಟು ಹೋಗಿ.
ಹ್ಮ್ ಹ್ಮ್
ಅದರಿಂದ ಈಗ ನಾವು ಮೊದಲು ಸಿ ಹೇಗಿದ್ದೀವಿ ಹಾಗೆ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ತಿಳುವಳಿಕೆ ಕಮ್ಮಿ. ಸಂಸ್ಥೆ ಇದ್ದಾಗ ಎಲ್ಲ ಮಾಹಿತಿ ಕೊಡ್ತಿದ್ರು, ನಮ್ಮ ಹಾಡಿಲೇ ಇದ್ದಾಗ, ಇಲ್ಲೇ ಇದ್ದಾಗ.
ಹ್ಮ್ ಹ್ಮ್
ಈಗ ಅವರು ಶಿಫ್ಟಾಗಿ Saragur ಗೆ ಹೋಗಿ ಈಗ ನಮಗೂ ಸ್ವಲ್ಪ ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಹೋಗೋ ಬರೋಕ್ಕೆ ಆರೋಗ್ಯದ ಬಗ್ಗೆ ಹೋಗಿದ್ದು ಬರೋಕ್ಕೂ ಹಿಂಸೆ.
ಹ್ಮ್ ಹ್ಮ್
ಹಾಡಿ ಒಳಗೆ ಕರೆಂಟು ಸರಿಯಾಗಿ ಕೊಡಲ್ಲ, ಮಕ್ಕಳಿಗೆ ಸಮಸ್ಯೆ ಆಗ್ತದೆ.
ಹ್ಮ್ ಹ್ಮ್
ಒಂದು ಕುಡಿಯೋ ನೀರು ಅದೊಂದು ಸಮಸ್ಯೆ.
ಹ್ಮ್
ಆಮೇಲೆ ಒಳಚರಂಡಿ ಬಗ್ಗೆ, ಆಮೇಲೆ ರೋಡು, ಇವೆಲ್ಲ ಸಮಸ್ಯೆಗಳಿಗೆ ಈಗಲೂ ಬಗೆಹರ್ದಿಲ್ಲ, ಇನ್ನೂ ಬಗೆಹರ್ದೇ ಇಲ್ಲ.
ಹ್ಮ್ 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 ಹ್ಮ್
ಇನ್ನೂ ಬೇಕಾದಷ್ಟು ಸಮಸ್ಯೆಗಳಿವೆ.
ಹ್ಮ್ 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 ಪ್ರಸ್ತುತವಾಗಿಯೂ ತಮ್ಮ ಬ್ರಹ್ಮಗಿರಿ ಅಡಿಯಲ್ಲಿರುವಂತಹ ಗಿರಿಜನರು ಇನ್ನೂ ಏನೆಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಇನ್ನೂ ಯಾವ ರೀತಿಯ ಪ್ರಮುಖ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಪ್ರತಿನಿತ್ಯ?
ನಾವು ಸಮಸ್ಯೆಗೆ ಒಳಗಾಗಿದ್ದಂದರೆ ಮೊದಲಾಗಿ ಅರಣ್ಯದಿಂದ ಹೊರ ಬಂದದ್ದು ಅದೊಂದು ಸಮಸ್ಯೆ.
ಹ್ಮ್ ಹ್ಮ್
ನಮಗೆ ಯಾವ ರೀತಿ ಪುನರ್ವಸತಿ ಆಗಿಲ್ಲ ಇದುವರೆಗೂ.
ಹ್ಮ್ ಹ್ಮ್
ಒಂದನೇದು ಆಗಲೇ ಹೇಳಿದೆ ನಾನು, ನೀರಿನ ಸಮಸ್ಯೆ, ವಿದ್ಯುತ್ತಿನ ಸಮಸ್ಯೆ, ಕೆಲವು ರೋಡ್ಗಳ ಸಮಸ್ಯೆ, ಆಮೇಲೆ ಜಮೀನಿನ ಸಮಸ್ಯೆ, ಕೂಲಿದು ಒಂದು ಸಮಸ್ಯೆ ಇದೆ.
ಹ್ಮ್ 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 ಹ್ಮ್
ಕೂಲಿದುವೆ ಕೊಡಗು ಕೇರಳ ಹೋಗ್ಬೇಕಾಗ್ತದೆ, ಕೂಲಿ ಇದು ಒಂದು ಸಮಸ್ಯೆ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಕಾಡಿಗೆ ಹೋದಾಗ ಪಾಸಿ ಅಂತ ತಗೋತೀವಿ ನಾವು, ಪಾಸಿ ನೆಲ್ಲಿಕಾಯಿ ಕಾಡಲ್ಲಿ ಆ ಥರಕ್ಕೂ ಫಸ್ಟು ಬಿಡ್ತೀರು.
ಹೌದು. ಹ್ಮ್ ಹ್ಮ್ ಹ್ಮ್
ಈಗ ಕಾಡೊಳಕ್ಕೂ ಬಿಡಲ್ಲ. ಈಗ ಹೊರ
ಕಾಡೊಳಗಡೆ ಹೋಗಿ ಕಿರು ಉತ್ಪನ್ನಗಳನ್ನ ತರಲಿಕ್ಕೆ ಅರಣ್ಯ ಹಕ್ಕುಪತ್ರ ಏನಾದರೂ ಸಿಕ್ಕಿದೆಯಾ ತಮ್ಮ ಅಡಿಗೆ?
ಇಲ್ಲ ಇಲ್ಲ, ಯಾವುದೂ ಸಿಕ್ಕಿಲ್ಲ.
ಹ್ಮ್ ಹ್ಮ್
ಎರಡು ಸಾವಿರದ ಆರರಲ್ಲಿ ಆ ಅರಣ್ಯ ಹಕ್ಕು ಕಾರ್ಯಕ್ರಮ ಜಾರಿಯಾಗಿದೆ.
ಹ್ಮ್ ಕಾಯ್ದೆ. ಹ್ಮ್
ಅದು ಅಧಿಕಾರಿಗಳು ಅದ್ರ ಬಗ್ಗೆ ಯಾವುದೇ ರೀತಿ ಸ್ಪಂದನೆ ಮಾಡ್ತಿಲ್ಲ ನಮ್ಮೊಂದಿಗೆ.
ಹಾ ಹ್ಮ್
ದಿನ ಅದರ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದೀವಿ, ಮಾಡಿ ನಮಗೂ ಅರಣ್ಯ ಒಳಕ್ಕೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದರು ಅಧಿಕಾರಿಗಳು ಇದರ ಬಗ್ಗೆ ಯಾವ ಗಮನ ಹರಿಸ್ತಿತ್ತಿಲ್ಲ.
ಹ್ಮ್ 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 ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ನಿಮಗೆ ಸಿಕ್ಕಬೇಕಾದಂಥ ಹಕ್ಕುಗಳನ್ನ, ಸೌಲಭ್ಯಗಳನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಆಡಿ ಒಳಗಡೆ ಆಡಿ ಅರಣ್ಯ ಹಕ್ಕು ಸಮಿತಿ ಅಂತಂದ್ರೆ ಏನಾದ್ರು ಮಾಡ್ಕೊಂಡು ಅದ್ರ ಮುಖಾಂತರ ಅರ್ಜಿ ಹಾಕ್ತಾ ಏನಾದ್ರು ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಬರ್ತಿರೋದುಂಟ?
ಅರಣ್ಯ ಹಕ್ಕು ಕಾರ್ಯಕ್ರಮದಲ್ಲಿ ನಾವು ಅರಣ್ಯ ಹಕ್ಕು ಸಮಿತಿ ಅಂದ್ಕೊಂಡು ಮಾಡಿದ್ದೀವಿ ಬ್ರಹ್ಮಗಿರಿ ಹಾಡಿಲಿ.
ಹ್ಮ್ ಹ್ಮ್
ಅದರಲ್ಲಿ ಐದು ಜನ ಮಹಿಳೆಯರು, ಹತ್ತು ಜನ ಗಂಡಸರು ಪುರುಷರು, ಒಟ್ಟು ಹದಿನೈದು ಜನ ನಾವು ಸಮಿತಿ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಈಗಾಗಲೇ ಮಾಡಿ ಐದು ವರ್ಷ ಆಗಿದೆ, ಅದು ನಮೂದನೆ ಆಗಿಲ್ಲ.
ಹ್ಮ್
ಅಲ್ಲಿ ಎಲ್ಲಿಯ ಬೇವೂರು ಪಂಚಾಯತಿಲಿ ಇದುವರೆಗೂ ಅದ್ರ ಬಗ್ಗೆಯೂ ನಮೂದನೆ ಆಗಿಲ್ಲ. ನಾವು ಸಂಘ ಮಾತ್ರ ನಡ್ಸ್ಕೊಂಡು ಹೋಗ್ತಿದ್ದೀವಿ. ಒಂದು ಅರಣ್ಯಕ ಸಮಿತಿ, ಒಂದು ಒಡೆಯರ ಸಂಘ.
ಹ್ಮ್
ಈ ಅರಣ್ಯಕ ಸಮಿತಿ ಜೊತೆಗೂ ಒಡೆಯರ ಸಂಘ ಅಂದ್ಕೊಂಡು ಮಾಡ್ತಿದ್ವಿ. ಅಂದರೆ ನಮ್ಮ ದೇವರು ಎಲ್ಲ ಇರೋದು ಕಾಡೊಳಗೆ, ಅವರ ಹೆಸರಲ್ಲಿ ಒಡೆಯರ ಸಂಘ ಅಂದ್ಕೊಂಡು ಒಂದು ಮಾಡಿದ್ವಿ.
ಹೌದು.
ಇವೆರಡೂ ಮಾಡ್ಕೊಂಡಿದ್ದೀವಿ ನಮ್ಮ ಬ್ರಹ್ಮಗಿರಿ ಹಾಡಿಲಿ.
ಹ್ಮ್ ಹ್ಮ್ ಅದೇ ಅವುಗಳ ಮುಖಾಂತರ ಏನಾದ್ರು ಸೌಲಭ್ಯಗಳು ಪಡ್ಕೊಳ್ತಾ ಅರ್ಜಿ ಆಗ್ತಾ?
ಅದ್ರ ಬಗ್ಗೆ ಸಹ ಸೌಲಭ್ಯ ಪಡೆಯಕ್ಕಂದ್ರೆ ನಮ್ಗೆ ಅರಣ್ಯಕ ಸಮಿತಿ ನಮೂದನೆ ಆಗೇ ಇಲ್ಲವಲ್ಲ, ಅನುಮೋದನೆ ಆಗಲೇ ಇಲ್ಲ.
ಅನುಮೋದನೆ ಆಗಿಲ್ಲ ಇನ್ನು.
ಅನುಮೋದನೆ ಆದರೆ ನಾವು ಕೇಳೋಕ್ಕೂ ಸರಿ ಆಗ್ತದೆ.
ಹೌದು.
ಅದ್ರ ಬಗ್ಗೆ ಅರ್ಜಿ ಹಾಕೋ ಯಾವುದೇ ಸೌಲಭ್ಯಕ್ಕೂ ಅರ್ಜಿ ಹಾಕೊಳ್ಳೋಕ್ಕೆ ಸರಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಸಂಘದ ಮುಖಾಂತರ ಯಾವ ರೀತಿ ಕಾರ್ಯಚಟುವಟಿಕೆ ಮಾಡ್ತಾ ಇದ್ದೀರಾ?
ಸಂಘ ಅವ್ರ ಮುಖಾಂತರ ನಮ್ಗೆ ಹೆಚ್ಚಿನ ಮಾಹಿತಿ ಇಲ್ಲ.
ಹ್ಮ್
ಮಹಿಳೆಯರು ಹೋಗ್ತಾರೆ, ಮಹಿಳೆ ಸೇ ಮಾಡ್ತಾಯಿದ್ದಾರೆ.
ಮಹಿಳೆಯರು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಹ್ಮ್
ಅವರು ತಿಂಗಳು ಒಂದು ಸರಿ ಮೀಟಿಂಗ್ ಮಾಡ್ತಾರೆ, ವಾರಕ್ಕೊಂದು ಸರಿ ಉಳಿತಾಯ ಮಾಡ್ತಿದ್ದಾರೆ.
ಹ್ಮ್ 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 ಕಟ್ತಾರೆ.
ಉಳಿತಾಯ ಮಾಡಿದ ಹಣ ಬ್ಯಾಂಕಿಗೆ ತಗೊಂಡೋಗಿ ಕಟ್ತಿದ್ದಾರೆ.
ಹ್ಮ್
ಆಮೇಲೆ ಆರೋಗ್ಯ ಬಗ್ಗೆ ಸ್ವಲ್ಪ ಈ ಸಂಸ್ಥೆಯಿಂದ ಕೆಲವು ಮಾಹಿತಿಗಳು ಮಹಿಳೆಗೆ ಕೊಡ್ತಿದ್ದಾರೆ.
ಹ್ಮ್ ಹ್ಮ್ ತಿಳ್ಕೊತಾರೆ. ಹ್ಮ್ ಹ್ಮ್ ಈಗ ಅದೇ ರೀತಿ ಈಗ ಏನು ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ತಮಗೆ ಬೇಕಾದಂಥ ವೈಯಕ್ತಿಕ ಹಕ್ಕನ್ನ ಪಡ್ಕೊಳ್ಳಿಕ್ಕೆ, ಅಂದ್ರೆ ಜಮೀನನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಆಗಿರ್ಬೋದು, ತಾವಿದ್ದಂಥ ಸ್ಥಳಗಳಿಗೆ ಹೋಗಿ ಅಲ್ಲಿ ನೀವಿದ್ದಂಥ ಜಮ್ಮ ಆಗಿರ್ಬೋದು, ಅಲ್ಲಿ ಸ್ಥಳ ಪರಿಶೀಲನೆ ಮಾಡಿ ನಕ್ಷೆ ಗುರುತಿಸುವಂಥ ಕೆಲಸ ಮಾಡಿ ತಮಗೆ ಅರಣ್ಯ ಹಕ್ಕುಪತ್ರ ಅಥವಾ ವೈಯಕ್ತಿಕ ಹಕ್ಕುಪತ್ರ ಅಥವಾ ಸಾಮುದಾಯಿಕ ಹಕ್ಕುಪತ್ರ ನೀಡೋ ನಿಟ್ಟಿನಲ್ಲಿ ಏನಾದರೂ ಪಂಚಾಯತಿ ಕಡೆಯಿಂದ ಅಥವಾ ವಿವಿಧ ಇಲಾಖೆಗಳ ಕಡೆಯಿಂದ ನಕ್ಷೆ ಗುರುತಿಸುವಂಥ ಕೆಲಸ ಏನಾದರೂ ಆಗಿತ್ತಾ?
ಆಗಿತ್ತು.
ಹ್ಮ್
ಈಗ ಎರಡು ವರ್ಷದಲ್ಲಿ ನಕ್ಷೆ ಗುರ್ಸೋಕ್ಕೆ ಪಂಚಾಯಿತಿಯಿಂದ ಪಿ ಡಿ ಒ, ಆಮೇಲೆ ಸೆಕ್ರೆಟ್ರಿ, ಆಮೇಲೆ ಅರಣ್ಯ ಇಲಾಖೆಯಿಂದ ಆರ್ ಎಫ್, ಭೂಕಂದಾಯ ಇಲಾಖೆಯಿಂದ ಇವರು ನಾಲ್ಕು ಜನ ಬಂದು ನಕ್ಷೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಫಸ್ಟು ನಾವು ಎಲ್ಲಿದ್ದು ವಾಸವಾಗಿದ್ದು ಆಡಿ ಸ್ಥಳ ಪರಿಶೀಲನೆ, ಕುಡಿಯೋ ನೀರಿನ ಜಾಗ ಪರಿಶೀಲನೆ, ಆಮೇಲೆ ನಾವು ನೆಟ್ಟಿರೋಂಥ ಹಲಸಿನ ಮರ, ನಾವು ನೆಟ್ಟಿರೋಂಥ ಹುಣಸಿನ ಮರ ಈಗಲೂ ಜೀವಂತವೇ ಇದ್ದಾವೆ ಈಗ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮ ಸ್ಮಶಾನ, ಅದರ ಜೊತೆಗೆ ನಮ್ಮ ದೇವಸ್ಥಾನ, ಇವೆಲ್ಲ ನಕ್ಷೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ನಾಲ್ಕು ಇಲಾಖೆಯೂ ನಕ್ಷೆ ಮಾಡಿದ್ದಾರೆ.
ಹ್ಮ್
ಇದ್ರ ಬಗ್ಗೆ ಮುಂದೆ ಯಾವುದು ಕ್ರಮ ತೆಗೆದಿಲ್ಲ.
ಹಾಂ ಹಾಂ
ಎರಡು ವರ್ಷ ಆಗಿದೆ ಈ ನಕ್ಷೆ ಮಾಡಿ, ಇದ್ರ ಬಗ್ಗೆ ಯಾವುದೂ ಮುಂದಿನ ಕ್ರಮ ತೆಗ್ದಿಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಈಗಲೂ ನೀವು ಕಾಡಿನಲ್ಲಿ ಮಾಡ್ತಿದ್ದಂಥ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳಾಗಿರ್ಬೋದು, ನಿಮ್ಮ ದೇವ್ರ ಪೂಜೆಗಳಾಗಿರ್ಬೋದು, ಈಗಲೂ ಹಬ್ಬ ಹರಿದಿನಗಳಲ್ಲಿ ಮಾಡ್ತಾ ಬರ್ತಾ ಇದ್ದೀರಾ? ನಿಮ್ಮ ಸಂಸ್ಕೃತಿನ ಕಾಪಾಡ್ಕೊಂಡಿದ್ದೀರಾ?
ಮಾಡ್ತಾ ಇರ್ತೀವಿ ನಾವು.
ಹ್ಮ್ ಹ್ಮ್
ನಾವು ವರ್ಷಕ್ಕೊಂದು ಸರಿ ಕಾಡಿಗೆ ಹೋಗ್ತೀವಿ, ವರ್ಷಕ್ಕೊಂದು ಸರಿ.
ಹ್ಮ್ ಹಾ ಹ್ಮ್
ಆಮೇಲೆ ಕಾಡಿಗೆ ಹೋಗಿ ನಮ್ಮ ದೇವ್ರಿಗೆ ವರ್ಷಕ್ಕೊಂದು ಸರಿ ಕುಣಿಯಾಟ ಮಾಡ್ತೀವಿ.
ಹ್ಮ್
ಡೋಲು ಮೊದಲೇ ಅಂತಿದೆ, ಕೊರಳು ಊದ್ಕೊಂಡು ಒಂದು ರಾತ್ರಿ ಒಂದು ಹಗಲ ಕಾಡಲ್ಲೇ ಪೂಜೆ ಮಾಡಿ ಅಲ್ಲೇ ತಂಗಿದ್ದು ಮಾರನೇ ದಿನ ಬೆಳಿಗ್ಗೆ ಮನೆಗೆ ಬರ್ತೀವಿ.
ಹ್ಮ್ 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 ಹ್ಮ್
ಮತ್ತು ಇಲ್ಲಿ ಆಡಿಗೆ ಬಂದಾಗ ಆಡಿಲಿ ಒಂದು ವಾರ ಕಳೆದ ಮೇಲೆ ಆಡಿಲಿ ಒಂದ್ಸರಿ ನಾವು ಕುಣಿಯಾಟ ಮಾಡ್ತೀವಿ ನಮ್ಮ ಸಂಪ್ರದಾಯ ಪ್ರಕಾರ.
ಪದ ಹೇಳಿ ಕುಣಿಯಾಟ ಮಾಡ್ತೀವಿ, ಕೋಲಾಟ, ಕುಣಿಯಾಟ, ಡೊಳ್ಳು ಬಡ್ಕೊಂಡು ಕುಣಿಯಾಟ ಮಾಡ್ತೀವಿ.
ಹ್ಮ್ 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 ಅದೇ ಆ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳೇ ತಮ್ಮ ವಿಶೇಷತೆ, ಅವೇ ನಿಮ್ಮ ನಂಬಿಕೆ, ಅವೇ ನಿಮ್ಮನ್ನ ಕಾಪಾಡುವಂಥದ್ದು.
ಈಗಲೂ ಮಾಡ್ತಾ ಇದ್ದೀವಿ. ಹೌದು ಹೌ ಹೌದು ಹೌದು
ಅದನ್ನ ಈಗಲೂ ಆಚರಣೆ ಮಾಡ್ತಾ ಮುಂದಿನ ಪೀಳಿಗೆಗೂ ಅದನ್ನ ಕಲಿಸ್ತಾ ಬರ್ತಾ ಇದ್ದಾರೆ.
ಬರ್ತಿದ್ದೀವಿ.
ಹ್ಮ್ ಹ್ಮ್ ಹಾಗೇನೆ chikkasoma ಅವರೇ, ಇಷ್ಟೊತ್ತು ತಮ್ಮ ಹಾಡಿ ಬಗ್ಗೆ ಆಗಿರ್ಬೋದು, ತಮ್ಮ ಗಿರಿಜನರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚ್ಕೊಂಡ್ರಿ.
ಹೌದು.
ಹಾಗಿದ್ರೆ ಈ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕಾಗಿರ್ಬೋದು, ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳಿಗಾಗಿರ್ಬೋದು, ತಮ್ಮ ಗಿರಿಜನರ ಕುರಿತು ವಿಶೇಷ ಕಾಳಜಿ ವಹಿಸಿದ್ರೆ ಯಾವ ರೀತಿಯಲ್ಲ ಗಿರಿಜನರು ಅಭಿವೃದ್ಧಿಯನ್ನು ಹೊಂದ್ಬೋದು, ಅವರು ಇತರ ನಾಗರಿಕರಂತೆ ಜೀವನವನ್ನ ನಡೆಸಲಿಕ್ಕೆ ಅವಕಾಶ ಆಗ್ಬೋದು ಅನ್ನೋದು ಕುರಿತು ಈ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕೆ ಅಥವಾ ಅಧಿಕಾರಿಗಳಿಗೆ ಏನು ಮನವಿ ಮಾಡ್ಕೋತೀರಾ?
ನಾನು ಹೇಳೋದು ಏನಿಲ್ಲ, ಸರ್ಕಾರ ಅಧಿಕಾರಿಗಳು ನಮ್ಮೊಂದಿಗೆ ಸ್ಪಂದಿಸಬೇಕು.
ಹ್ಮ್ ಹೌದು,
ಅಲ್ಲಿ ಸಿಗುವಂಥ ಸೌಲಭ್ಯಗಳು ನಮ್ಮ ನೇರವಾಗಿ ನಮ್ಮ ಜನಕ್ಕೆ ಸಿಗುವಂಥ ಮಾಡಿದ್ರೆ ನಾವು ಸ್ವಲ್ಪ ನಾಗರಿಕರ ಜೊತೆ ನಾವು ಹೊಂದಾಣಿಕೆ ಆಗ್ಬೋದು.
ನೇರವಾಗಿ. ಹ್ಮ್ ಹ್ಮ್ ಹೌದು.
ಇಲ್ಲಾಂದ್ರೆ ಇತ್ತ ಕಾಡಿಲ್ಲ ಇತ್ತ ನಾಡಿಲ್ಲ, ಆ ರೀತಿಲಿ ಈಗ ಇದ್ದೀವಿ.
ಹ್ಮ್ ಹ್ಮ್
ನಾನು ಹೇಳೋದು ಒಂದೇ ಒಂದು, ನಮಗೆ ನಾವು ಕಾಡಿಂದ ಬಂದಾಗ ನಿಮ್ಗೆ ಹತ್ತು ಎಕರೆ ಕೊಡ್ತೀವಿ, ಹದಿನೈದು ಎಕರೆ ಕೊಡ್ತೀವಿ, ಮನೆ ಕೊಡ್ತೀವಿ, ಕರೆಂಟ್ ಕೊಡ್ತೀವಿ, ಮಕ್ಕಳಿಗೆ ಓದೋಕ್ಕೆ ಫೀಸ್ ಕಟ್ಕೊಡ್ತೀವಿ, ಸ್ಕೂಲ್ ಸೇರಿಸ್ತೀವಿ, ಇದೆಲ್ಲ ಭರವಸೆ ಕೊಟ್ಟರು.
ಹ್ಮ್ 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 ಹೌದು.
ಈ ಭರವಸೆಗಳು ಯಾವುದೂ ನಡೆದಿಲ್ಲ, ಈಗಲೂ ನಡೆದಿಲ್ಲ.
ಹ್ಮ್ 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 ಹ್ಮ್
ಅಧಿಕಾರಿಗಳು ಇದ್ರ ಬಗ್ಗೆ ಸ್ವಲ್ಪ ಗಮನ ಇಟ್ಟು ಮಾಡಿದ್ರೆ ನಮ್ಮ ಗಿರಿಜನರು ಮುಂದೆ ಬರ್ಬೋದು ಅಂತ ಹೇಳ್ತೀನಿ ಅಧಿಕಾರಿಗಳಿಗೆ.
ಹ್ಮ್ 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 ಅದೇ ರೀತಿ ನೋಡ್ತು ಅಂದ್ರೆ chikkasoma ಅವರೇ, ಒಂದು ಕೈಯಿಂದ ಚಪ್ಪಾಳೆಯನ್ನ ತಟ್ಟಕ್ಕಾಗಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ತಟ್ಟುವಂಥದ್ದು.
ಆಗಲ್ಲ, ಚಪ್ಪಾಳೆ ತಟ್ಟುವುದು.
ಸರ್ಕಾರ ಯಾವ ರೀತಿ ಎಚ್ಚೆತ್ಕೊಂಡು ಗಿರಿಜನರ ಕುರಿತು ವಿಶೇಷ ಕಾಳಜಿ ವಹಿಸ್ಬೇಕಾಗುತ್ತೆ, ಅದೇ ರೀತಿ ತಾಲೂಕಿನ ಗಿರಿಜನರು ಕೂಡ ಒಮ್ಮತದಿಂದ ಒಗ್ಗಟ್ಟಿನಿಂದ ಹೋರಾಡಿ ತಮ್ಮ ಹಕ್ಕುಗಳನ್ನ ಪಡ್ಕೋಬೇಕಾಗಿದೆ.
ಹೌದು
ಈ ಮುಖಾಂತರ ತಾಲೂಕಿನ ಒಟ್ಟಾರೆ ನೂರ ಇಪ್ಪತ್ತಾಡಿಯ ಗಿರಿಜನರಿಗೆ ತಾವೇನು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ಹೌದು. ನಾನು ಕಿವಿ ಮಾತು ಹೇಳೋದಂದರೆ, ಎಲ್ಲ ನೂರಿಪ್ಪತ್ತಾಡಿ ಜನರು ಒಗ್ಗಟ್ಟಿನಿಂದ ಓಡಾಡಿದ್ರೆ ಈ ಹಕ್ಕು ನಮ್ಗೆ ಸಿಗಲೇ ಸಿಗ್ತದೆ.
ಹ್ಮ್ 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 ಹ್ಮ್
ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ತಾರೆ.
ಹ್ಮ್
ನಾನು ನಮ್ಮ ಗಿರಿಜನ್ಗೆ ಹೇಳೋದು ಇಷ್ಟು ಮಾತು ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಂಘ ಸಂಸ್ಥೆ ಜೊತೆಲಿ ಸಂಬಂಧ ಇಟ್ಕೋಬೇಕು.
ಹೌದು.
ಆಡಿ ಜನಕ್ಕೆ ನಮ್ಮ ಮುಖಂಡರಾದ ತಿಳುವಳಿಕೆ ಕೊಡಬೇಕು.
ಹ್ಮ್ ಹ್ಮ್ ಹೌದು ಹೌದು.
ಆಗಲೇ ಈ ಕೆಲಸಗಳೆಲ್ಲ ಆಗೋದು.
ಹ್ಮ್ ಹ್ಮ್
ಇಲ್ಲಾಂದರೆ ನಾವು ಮೂಲೆ ಇರ್ತೀವಿ, ಅವರು ಅಲ್ಲಿರ್ತಾರೆ, ಆಡಿ ಒಳಗೆ ಇರ್ತದೆ.
ಹ್ಮ್ ಸಮಸ್ಯೆ ಅನ್ನೋದು ಹಾಡಿನೊಳಗೆ ಒಳಗೆ ಇರ್ತದೆ ಇರ್ತದೆ. ಹೌದು, ಅದು ಮುಕ್ತವಾಗಿ ಹಂಚ್ಕೊಂಡಾಗ, ಮುಕ್ತವಾಗಿ ಪ್ರಶ್ನೆ ಮಾಡಿದಾಗಲೇ ಮಾತ್ರ ಗಿರಿಜನರ ಸಮಸ್ಯೆ ಸರ್ಕಾರಕ್ಕೆ ಮುಟ್ಟೋಕೆ ಸಾಧ್ಯ, ಅವರು ನೇರವಾಗಿ ಸರ್ ಗಿರಿಜನರ ಹತ್ರ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ರು.
ಇದು ಮುಟ್ಟು. ಹೌದು ಹೌದು
ಬಹಳ ಸಂತೋಷ chikkasoma ಅವರೇ, ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಾವು ಏನು ಬ್ರಹ್ಮಗಿರಿ ಹಾಡಿನಲ್ಲಿ ಕಳೆದ ಮೂವತ್ ನಲವತ್ತು ವರ್ಷದಿಂದ ಜೀವನ ಮಾಡ್ತಿರೋದು ಕುರಿತಾಗಿರ್ಬೋದು, ಪ್ರಸ್ತುತ ತಮ್ಮ ಹಾಡಿಯ ಕುರಿತಾಗಿರ್ಬೋದು, ಅಲ್ಲಿರುವಂಥ ಸ್ಥಿತಿಗತಿ ಆಗಿರ್ಬೋದು, ಇಂದಿಗೂ ತಮ್ಮ ಗಿರಿಜನರು ಯಾವ ರೀತಿ ಎಲ್ಲ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ, ಇಲ್ಲಿಗೆ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ರೀತಿ ಎಲ್ಲ ತಮ್ಮ ಅರಣ್ಯದಲ್ಲಿ ತಾವಾಗಿರ್ಬೋದು ತಮ್ಮ ಹಿರಿಕರು ಜೀವನವನ್ನು ನಡೆಸ್ತಾ ಇದ್ರು, ಇಲ್ಲಿಗೆ ಪುನರ್ವಸತಿ ಬಂದ ನಂತರ ಎಷ್ಟೆಲ್ಲ ಸಮಸ್ಯೆಗಳಾಯಿತು, ಸವಾಲುಗಳಾಯಿತು, ಈ ಸವಾಲುಗಳನ್ನು ಹಿಮ್ಮೆಟ್ಟಿ ಪ್ರಸ್ತುತ ಯಾವ ರೀತಿ ಜೀವನವನ್ನು ನಡೆಸ್ತಾ ಇದ್ದೀರಾ, ಇನ್ನು ತಮಗೆ ಸಿಗಬೇಕಾದಂಥ ಸೌಲಭ್ಯಗಳಿಗೆ, ಹಕ್ಕುಗಳಿಗೆ ಯಾವ ರೀತಿಯಲ್ಲಿ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ತಮ್ಮ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದೀರಾ, ತಮ್ಮ ಗಿರಿಜನರ ಏಳಿಗೆಗಾಗಿ ಸರ್ಕಾರ ಅಥವಾ ಇಲಾಖೆಗಳು ಇನ್ನೂ ಯಾವ ರೀತಿಯಾದ ವಿಶೇಷ ಕಾಳಜಿಯನ್ನು ವಹಿಸಬೇಕಾಗಿದೆ, ಈ ಸೌಲಭ್ಯಗಳನ್ನು ಹಕ್ಕುಗಳನ್ನು ಪಡ್ಕೊಂಡು ಉತ್ತಮವಾಗಿ ನಾಗರಿಕರಂತೆ ಜೀವನವನ್ನು ನಡೆಸೋ ನಿಟ್ಟಿನಲ್ಲಿ ಗಿರಿಜನರು ಇನ್ನೂ ಯಾವ ರೀತಿಯೆಲ್ಲ ಒಗ್ಗಟ್ಟಿನಿಂದ ಮುಂದೆ ಬರಬೇಕಾಗಿದೆ ಅನ್ನೋದು ಕುರಿತು ತಾಲೂಕಿನ ಗಿರಿಜನರ ಸಮಗ್ರ ಅಭಿವೃದ್ಧಿಯ ಕುರಿತು ಒಂದಷ್ಟು ವಿಚಾರಗಳೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಹೌದು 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 ಹೌದು. ಹೌದು, ತಮಗೂ ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಎನ್ಬೆಗ್ಗೂರು ಪಂಚಾಯಿತಿಯ ಬ್ರಹ್ಮಗಿರಿ ಹಾಡಿಯ ಯಜಮಾನರಾದಂಥ ಶ್ರೀಯುತ chikkasoma ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ಮತ್ತೋರ್ವ ಗಿರಿಜನ ಮುಖಂಡರೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕ್ಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರ್ಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ,
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲ್ಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ,
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.